ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ, ನಾನು ಇದು ಸಂಡೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಮಾಡ್ತಾ ಇದ್ದೀನಿ ಅಂದ್ರೆ, ಮಟನ್ ಹಾಕಿ ಇತ್ಕದವ್ರೆ ಕಾಳು ಹಾಕಿ ನಾಟಿ ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಆ ಮೊದ್ಲು ನಾವು ಅರ್ಶಿನ ಈರುಳ್ಳಿ ಅಂತ ರುಬ್ಬಿಟ್ಕೊಂತೀವಿ. ಅರ್ಶಿನ ಈರುಳ್ಳಿ ಅಂದ್ರೆ ಕೆಲವ್ರು ಮಸಾಲೆ ಎಲ್ಲ ಹಾಕಿ ರುಬ್ಬಿಟ್ಕೊಂತಾರೆ, ನಾವು ಹಂಗ್ ರುಬ್ಬಿಡಲ್ಲ. ಒಂದು ಇದು ಮುಕ್ಕಾಲ್ ಕೆಜಿ ಮಟನ್ ಮತ್ತೆ ಅರ್ಧ ಕೆಜಿ ಕೈಮಾ ಇದೆ. ಒಂದು ಕಾಲ್ ಕೆಜಿಗೆ ಮೀಡಿಯಂ ಸೈಜ್ ಅಂದ್ರೆ ಒಂದ್ ಅರ್ಧ ಕೆಜಿ ಅಷ್ಟು ಈರುಳ್ಳಿನ ಹೆಚ್ಕೊಂಡು ಅದಕ್ಕೆ ಅರ್ಧ ಸ್ಪೂನ್ ಅರ್ಶಿನ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಮಾಡ್ಕೋಬೇಕು. ಮತ್ತೆ ಇದು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಜಾಸ್ತಿ ಈರುಳ್ಳಿ ಹಾಕೋದು ಸ್ವೀಟ್ ಬರುತ್ತೆ. ಹಾಗಾಗಿ ಒಂದ್ ಅರ್ಧ ಮಾತ್ರ ಈರುಳ್ಳಿ ಹಾಕಿ ಮುಕ್ಕಾಲ್ ಕೆಜಿ ಮಟನ್ ಅಂತ ಹೇಳಿದ್ನಲ್ಲ, ಅದು ತೊಳೆದಿಟ್ಕೋಬೇಕು. ತೊಳೆದಿಟ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕು. ಯಾವಾಗ್ಲೂ ಅಷ್ಟೇ, ನಾವು ಚಿಕನ್ನೇ ತಗೊಳ್ಳಿ ಮಟನ್ನೇ ತಗೊಳ್ಳಿ, ಅದು ನೀರಿನ ಅಂಶ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಬೇಕು. ಅದು ಫ್ರೈ ಮಾಡ್ಬೇಕಾದ್ರೆ ನಾವು ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿದ್ರೆ ಇನ್ನು ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ನೀರಿನ ಅಂಶ ಬಿಟ್ಟು ನೀರಿನ ಅಂಶ ಎಲ್ಲ ಹೋಗೋವರೆಗೂ ಹುರಿದ್ರೆ, ಎಣ್ಣೆ ಫುಲ್ ಎಣ್ಣೆ ಬಿಡೋರ್ಗು ಹುರಿದ್ರೆ ಟೇಸ್ಟ್ ಮಾತ್ರ ತುಂಬಾ ಡಬಲ್ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಇನ್ನು ನೀವು ಹಸಿ ಇದ್ದಾಗ್ಲೇನೆ ಮಸಾಲೆ ಎಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ಅದು ಹುರಿದು ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ನೋಡಿ, ನೀರು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ, ನೀರಿನ ಅಂಶ ಹೋಗಿ ಎಣ್ಣೆನೆ ಕಾಣಿಸ್ತಿದೆ ನೋಡಿ. ಈಗ ನಾನು ಹೇಳದ್ನಲ್ಲ, ಬರೀ ಈರುಳ್ಳಿ ಮತ್ತೆ ಅರಿಶಿನ ಎರಡನೇ ಪೇಸ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ಅದನ್ನ ಹಾಕಿ ಅದು ಎಷ್ಟು ಬೇಯಕ್ಕೆ ನೀರ್ ಬೇಕೋ ಅಷ್ಟು ಮಾತ್ರ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ನಿಮ್ಗೆ ಏನಾದ್ರು ಮಟನ್ ಸೂಪ್ ಬೇಕು, ನನ್ಗೆ ಏನಾದ್ರು ಸೂಪ್ ತಗೊಂಡ್ ಕುಡಿತೀವಿ ಅನ್ನೋದಿದ್ರೆ ಸ್ವಲ್ಪ ಜಾಸ್ತಿ ಹಾಕಿ. ನಾನೇನ್ ಜಾಸ್ತಿ ಸೂಪ್ ತೆಗಿಯಲ್ಲ, ಹಾಗಾಗಿ ನಾನು ಅದು ಮಟನ್ ಬೇಕು ಬೇಯ್ಲಿಕ್ಕೆ ಎಷ್ಟು ನೀರ್ ಬೇಕೋ ಅಷ್ಟು ಮಾತ್ರ ನೀರ್ ಹಾಕಿ. ಇದು ಮೇಕೆ ಮಾಂಸ ಅಂತ ಹೇಳಿದ್ರು, ಹಾಗಾಗಿ ಜಿಡ್ಡೆಲ್ಲ ಕಡಿಮೆ ಇರುತ್ತೆ. ಯಾರೇ ಆದ್ರೂ ಅಷ್ಟೇ ಮೇಕೆ ಮಾಂಸ ತಗೊಂಡ್ರೆ ಒಳ್ಳೇದು. ಹಾಗಾಗಿ ನಾನು ಮೂರಿಂದ ನಾಲ್ಕು ವಿಜಲ್ ಹೊಡಿಸ್ದೆ, ಚೆನ್ನಾಗಿ ಬೇಯ್ದು. ಇದು ನೋಡಿ ಕೈಮಾ ರೆಡಿ ಮಾಡ್ಕೊತಾ ಇದೀನಿ. ಕೈಮಾ ಅರ್ಧ ಕೆಜಿ ಇದೆ. ಒಂದ್ ಎರಡರಿಂದ ಮೂರ್ ಸ್ಪೂನು ತೆಂಗಿನಕಾಯಿ ತುರಿ ಹಾಕ್ತಾ ಇದೀನಿ. ಮತ್ತೆ ಒಂದ್ ಉಂಡೆ ಬೆಳ್ಳುಳ್ಳಿ ಹಾಕ್ತಿದೀನಿ, ಒಂದ್ ಅರ್ಧ ಇಂಚು ಶುಂಠಿ, ಒಂದ್ ಐದರಿಂದ ಆರು ಲವಂಗ, ಒಂದ್ ಪೀಸ್ ಚಕ್ಕೆ, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಉಪ್ಪು ಇಷ್ಟನ್ನು ಹಾಕೊಂಡು ನಾವು ನೀರ್ ಹಾಕ್ತೇನೆ ನುಣ್ಣಗ್ ರುಬ್ಕೋಬೇಕು. ನೀರ್ ಹಾಕ್ಬಾರ್ದು, ಯಾಕಂದ್ರೆ ನೀರ್ ಹಾಕಿ ತೆಳ್ಳೆ ಮಾಡಿದ್ರೆ ಸರಿ ಹೋಗಲ್ಲ. ಅಕಸ್ಮಾತ್ ಏನಾದ್ರು ತುಂಬಾ ನುಣ್ಣಗ್ ಹಾಕ್ತೀನಿ ಅಂದ್ರೆ ಸ್ವಲ್ಪ ನೀರ್ ಹಾಕ್ಬೋದು. ನಾನು ನೀರೇ ಹಾಕಿಲ್ಲ, ನೀರ್ ಹಾಕ್ತೀನಿ ನುಣ್ಣಗ್ ರುಬ್ಕೊಂಡಿದೀನಿ. ಅದೇ ಮಿಕ್ಸಿ ಜಾರ್ಗೆ ಅರ್ಧ ಕೆಜಿ ಕೈಮಾ ಇರೋದ್ರಿಂದ ಎರಡ್ ಸಲ ಹಾಕೊಂಡು ನಾನು ಸ್ವಲ್ಪ ಸ್ವಲ್ಪ ಒಂದೊಂದ್ ರೌಂಡ್ ಅಷ್ಟೇ, ಜಾಸ್ತಿ ನುಣ್ಣಗ್ ಮಾಡ್ಬಾರ್ದು ಕೈಮಾನ. ಕೈಮಾನು ಕೂಡ ಸಿಗ್ತಾ ಇರ್ಬೇಕು ಬಾಯಿಗೆ, ಹಾಗೆ ಇರ್ಬೇಕು. ಹಾಗಾಗಿ ಎರಡು ಟ್ರಿಪ್ ಹಾಕೊಂಡು ನಾನು ರುಬ್ಬಿ ಒಟ್ಟಿಗೆ ಹಾಕಿ, ಮತ್ತೆ ಕಡಲೆ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಮೊದ್ಲೇ, ನಾನು ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದು ಒಂದ್ ಸ್ವಲ್ಪ ಮಾಡಿಟ್ಕೋಬೇಕು. ಮಾಡಿಟ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬಹುದು. ಇದಕ್ಕೆ ಒಂದ್ ಮೊಟ್ಟೆ ಹಾಕ್ತಾ ಇದೀನಿ. ಕೆಲವ್ರು ಮೊಟ್ಟೆ ಹಾಕ್ತಾರೆ, ಕೆಲವ್ರು ಮೊಟ್ಟೆ ಹಾಕಲ್ಲ. ನಂಗೆ ಮೊಟ್ಟೆ ಹಾಕಿನೇ ಅಭ್ಯಾಸ, ಹಾಗಾಗಿ ನಾನು ಮೊಟ್ಟೆ ಹಾಕ್ತಿದೀನಿ. ನೋಡಿ, ಇದು ಹುರ್ಗಡ್ಲೆ ಪುಡಿ ಮೊದ್ಲೇ ಪುಡಿ ಮಾಡಿಟ್ಕೊಂಡ್ರೆ ಇದೊಂದ್ ಮೂರಿಂದ ನಾಲ್ಕು ಸ್ಪೂನ್ ಹಾಕ್ತೆ ಅಷ್ಟೇ. ಆಮೇಲೆ ಕಲಿಸ್ತಾ ನಮ್ಗೆ ಏನಾದ್ರು ತುಂಬಾ ತೆಳುವಾಗಿದೆ ಅಂದ್ರೆ ಇನ್ನೊಂದ್ ಸ್ಪೂನ್ ಹಾಕೊಂಡು ಮಿಕ್ಸ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ಇದು ನೋಡಿ, ಮಸಾಲೆ ರೆಡಿ ಮಾಡ್ಲಿಕ್ಕೋಸ್ಕರ ಒಂದ್ ಸ್ಪೂನ್ ಎಣ್ಣೆ ಹಾಕಿದೀನಿ. ಇದು ಮಟನ್ ಆಗಿರೋದ್ರಿಂದ ನಾನು ಯಾವ್ದಕ್ಕೂ ಜಾಸ್ತಿ ಎಣ್ಣೆ ಹಾಕ್ತಾ ಇಲ್ಲ, ಯಾಕಂದ್ರೆ ಅದ್ರಲ್ಲಿ ಜಿಡ್ಡು ಇರುತ್ತಲ್ವಾ, ಜಾಸ್ತಿ ಎಣ್ಣೆ ಬೇಡ ಅಂತೇಳಿ ಒಂದೇ ಒಂದ್ ಸ್ಪೂನ್ ಎಣ್ಣೆ ಹಾಕಿದೀನಿ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಮತ್ತೆ ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕಿ ಹುರ್ಕೊಂತ ಇದೀನಿ. ಆಮೇಲೆ ಅದಕ್ಕೆ ಗಸಗಸೆ ಹಾಕ್ತಾ ಇದೀನಿ ನೋಡಿ. ಏನೇ ಆದ್ರೂ ಮಟನ್ ಸಾರಿಗೆ ಸ್ವಲ್ಪ ಗಸಗಸೆ ಹಾಕಿದ್ರೆ ನಾವು ಟೇಸ್ಟ್ ಬರೋದು. ನೋಡಿ, ಗಸಗಸೆ ಹಾಕ್ತೆ. ಗಸಗಸೆ ಹಾಕಿ ತೆಂಗಿನಕಾಯಿ ತುರಿ ಹಾಕಿ ಆ ಅದನ್ನ ಸ್ಟವ್ ಆರ್ಸ್ಬಿಡ್ಬೇಕು ನಾವು. ಇದು ಆರ್ಸಿದ್ಮೇಲೆ ಸ್ಟವ್ ಆರ್ಸಿದ್ಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕ್ತಾ ಇದೀನಿ. ಯಾವಾಗ್ಲೂ ಅಷ್ಟೇ ಸ್ಟವ್ ಉರಿಬೇಕಾದ್ರೆ ನಾವು ತೆಂಗಿನಕಾಯಿ ಹಾಕಿದ ತಕ್ಷಣನೇ ಆ ಬಿಸಿಲೇ ತೆಂಗಿನಕಾಯಿ ಉರಿಬೇಕು, ಆಫ್ ಮಾಡ್ಬೇಕು. ಲಾಸ್ಟ್ ಅಲ್ಲಿ ಸುಮ್ಮನೆ ಟೊಮೆಟೊ ಹಾಕಿ ಬಿಟ್ಟಿದೀನಿ. ಅಷ್ಟರಲ್ಲಿ ಉಂಡೆ ಎಲ್ಲ ರೆಡಿ ಮಾಡ್ಕೊಂಡೆ ನೋಡಿ. ಫುಲ್ ಉಂಡೆಗಳನ್ನ ರೆಡಿ ಮಾಡ್ಕೊಂಡೆ. ಒಂದ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಉಂಡೆ ಆಯ್ತು. ಪೂರ್ತಿ ಉಂಡೆ ನಿಮ್ಗೆ ಏನಾದ್ರು ತೆಳು ಆಯ್ತು ಅಂದ್ರೆ ಇನ್ನೊಂದ್ ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡು ಕಲ್ಸ್ಕೊಬೋದು. ನಾನು ಕಲಸಿ ಸರಿಗಿತ್ತು, ಹಾಗಾಗಿ ಇದ್ ಮಾಡಿದೆ. ಇದ್ ನೋಡಿ, ಇದಕ್ಕೆ ಕೊನೆ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಎರಡು ಟ್ರಿಪ್ ಆಯ್ತು. ಮಸಾಲೆ ರುಬ್ ಮಾಡ್ಕೊಂತ ಇದೀನಿ. ಇನ್ನೊಂದ್ ಪಾತ್ರೆ ತಗೊಂತಾ ಇದೀನಿ. ಆ ಪಾತ್ರೆಗೊಂದು ಸ್ವಲ್ಪನೇ ಎಣ್ಣೆ ಹಾಕ್ತಾ ಇದೀನಿ. ಒಂದ್ ಎರಡರಿಂದ ಮೂರ್ ಸ್ಪೂನ್ ಎಣ್ಣೆ ಹಾಕ್ತಿದೀನಿ. ಅದಕ್ಕೆ ಒಂದ್ ಅರ್ಧ ಈರುಳ್ಳಿ ಹಾಕ್ತಾ ಇದೀನಿ ಅಷ್ಟೇ, ಜಾಸ್ತಿ ಈರುಳ್ಳಿ ಯೂಸ್ ಮಾಡ್ತಿಲ್ಲ. ಏನಕ್ಕೆ ಇದು ಹಾಕೋತಾ ಇದೀನಿ ಅಂದ್ರೆ ಹಿತ್ಕದ ಅವರೆಕಾಳು ಇದೆಯಲ್ವಾ, ಅದನ್ನ ಸ್ವಲ್ಪ ಎಣ್ಣೆಲಿ ಹುರ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾವೇನಾದ್ರು ಕುಕ್ಕರ್ಗೆ ಹಾಕಿ ಬೇಯಿಸಕ್ ಹೋದ್ರೆ ತುಂಬಾ ಅದು ಬೆಂದೋಗ್ಬಿಟ್ಟು ಮೊಸರಾಗ್ಬಿಡುತ್ತಲ್ವ ಅಂತ ತುಂಬಾ ಸಾಫ್ಟ್ ಆಗ್ಬಿಡುತ್ತೆ. ಹಾಗಾಗಿ ನಾವ್ ಅದನ್ನ ಕುಕ್ಕರ್ಗಾಗಿ ಕುಗ್ಸಕ್ ಹೋಗ್ಬಾರ್ದು. ಅದನ್ನ ಹಾಗೆ ಎಣ್ಣೆಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿದು ಒಂದ್ ಎರಡು ಮೂರೆಲೆ ಪುದೀನ ಹಾಕ್ತಾ ಇದೀನಿ. ಸುಮ್ನೆ ಫ್ಲೇವರ್ಗೆ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು ಮಟನ್ ಸಾರಿಗೆಲ್ಲ. ಸುಮ್ನೆ ಒಂದ್ ಜಸ್ಟ್ ಫ್ಲೇವರ್ಗೆ ಒಂದ್ ಎರಡ್ ಮೂರೆಲೆ ಅದು ಎಣ್ಣೆಲ್ಲ ಕುರಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಲಿ ಹಾಕಿ ಚೆನ್ನಾಗಿ ಕಾಳು ಹಸಿ ವಾಸನೆ ಹೋಗ್ಬೇಕು, ಹಂಗೆ ಫ್ರೈ ಮಾಡ್ತಾ ಇದೀನಿ. ಫ್ರೈ ಮಾಡಿ ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಫ್ರೈ ಮಾಡಿ ಆ ಎಲ್ಲ ಪೂರ್ತಿ ಹಾಕಿ ನೀರ್ ಎಷ್ಟು ನಮ್ಗೆ ತೆಳು ಬೇಕಾ ಗಟ್ಟಿ ಬೇಕಾ ಅದು ಒಂದ್ ಸಮ ಮಾಡ್ತಾ ಇದೀನಿ. ಆ ನಾನು ಯಾವಾಗ್ಲೂ ಅಷ್ಟೇ ಸಾಧಾರಣವಾಗಿ ಮಟನ್ ಸಾರು ಅದೆಲ್ಲ ತೆಳುವಾಗೆ ಮಾಡೋದು, ತೆಳುವಾಗಿ ಮಾಡ್ತಾ ಇದೀನಿ. ಇದ್ ನೋಡಿ ಈ ಕಡೆ ಮಟನ್ ಕೈಮಾ ಮಾಡ್ತಾ ಇದೀನಿ. ಎಣ್ಣೆ ಹಾಕಿ ಅದೇ ಸಣ್ಣ ಸಣ್ಣ ಉಂಡೆ ಮಾಡಿ, ಅದೇ ಮಟನ್ ಉಂಡೆ ಇರುತ್ತಲ್ಲ, ಕೈಮಾ ಉಂಡೆ ಇರುತ್ತಲ್ಲ, ಅದೇ ಉಂಡೆನ ಫ್ರೈ ಮಾಡಿದ್ರೆ ಇದು ಆ ಇದ್ರದ್ದು ಕೈಮಾ ಅದು ಕಬಾಬ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದನ್ನೇನಾದ್ರು ನಿಮ್ಗೆ ನನ್ ಕೈಮಾ ಉಂಡೆ ಮಾಡಿದ್ರೆ ಯಾವಾಗ್ಲೂ ಒಡೆದೋಗುತ್ತೆ ಅನ್ನೋ ಏನಾದ್ರು ಡೌಟ್ ಇದ್ರೆ ಈ ತರ ಕೈಮಾ ಉಂಡೆನ ಎಣ್ಣೆಲಿ ಫ್ರೈ ಮಾಡಿ ಸಾರ್ಗ್ ಹಾಕೋದ್ರಿಂದ ಒಡಿಯಲ್ಲ. ಈ ತರನು ಮಾಡಬಹುದು. ಯಾರಿಗಾರು ಒಡಿಯುತ್ತೆ ನಾನ್ ಮಾಡೋದು ಅನ್ನೋ ನಿಮ್ಗೆ ಏನಾದ್ರು ಭಯ ಇದ್ರೆ ಸ್ವಲ್ಪ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ನೀವು ಸಾಂಬಾರ್ಗೆ ಹಾಕೋದ್ರಿಂದ ಆ ಉಂಡೆಗಳು ಒಡಿಯಲ್ಲ. ಅದಕ್ಕೆ ಹಸಿ ಈರುಳ್ಳಿ ಹಾಕೊಂತಿದ್ರೆ ಸೂಪರ್ ಆಗಿರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಅದಕ್ಕೆ ನಾನು ನೀರ್ ಎಷ್ಟು ಬೇಕೋ ಅಷ್ಟು ಮಾಡಿ ತೆಳು ಮಾಡಿ ಕುದಿ ಬರೋರ್ಗು ಸುಮ್ನೆ ಇದೆ. ಅದು ಕುದಿ ಬಂದ್ಮೇಲೆ ಉರಿ ಸಣ್ಣ ಮಾಡ್ಬೇಕು. ಯಾವಾಗಷ್ಟೇ ಫ್ಲೇಮ್ ಸಣ್ಣ ಮಾಡಿನೇ ಕೈಮಾ ಉಂಡೆ ಹಾಕ್ಬೇಕು. ಅದು ಎಲ್ಲಾ ಕಡೆಗೂ ಹಾಕ್ಬೇಕು, ಒಂದೇ ಕಡೆ ಹಾಕ್ರೆ ಅಂಟ್ಕೊಳ್ಳುತ್ತಲ್ವಾ. ಹಾಗಾಗಿ ಎಲ್ಲಾ ಕಡೆ ನಾವ್ ಯಾವ್ಯಾವ ಕಡೆ ಹಾಕಿರಲ್ಲ. ಇನ್ನು ಕೈ ಹಾಕಕ್ ಹೋದ್ರೆ ನೀರ್ ಸಾಂಬಾರ್ ಆರುತ್ತೆ ಅಂತೇಳಿ ನಾನು ಯಾವಾಗ ನಿಂಗೆ ಸೌಟ್ಗೆ ಹಾಕಿ ಹಾಕಿ ಬಿಡ್ತೀನಿ. ಸಣ್ಣ ಮಾಡಿ ಮುಚ್ಚಿಟ್ಬಿಟ್ರೆ ಅದು ಕೈಮಾ ಬೆಂದ್ ಏನಾಗುತ್ತೆ, ಉಂಡೆ ಬೆಂದ್ಮೇಲೆ ಮೇಲ್ ಬಂದಿರುತ್ತೆ ನೋಡಿ. ಅದು ಬೇಯೋರ್ಗುನು ಕೆಳಗೆ ಇರುತ್ತೆ. ಸಣ್ಣ ಉರಿಲೇ ನಾವು ಬೇಯಿಸ್ಬೇಕು. ಕೈಮಾ ಹಾಕಿದ ತಕ್ಷಣ ಜಾಸ್ತಿ ಉರಿ ಮಾಡ್ಬಾರ್ದು. ನೋಡಿ ಕೈಮಾ ಉಂಡೆ ಒಂದು ಕೂಡ ಒಡೆದಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಒಂದ್ಸಲಿ ಟ್ರೈ ಮಾಡಿ. ನಿಮ್ಗೇನು ಸ್ವಲ್ಪ ಭಯ ಇತ್ತು ಅಂದ್ರೆ ನಾನು ತೋರ್ಸಿದ್ರೆ ಎಣ್ಣೆಲಿ ಫ್ರೈ ಮಾಡಿ ಇದೇ ತರ ಸೇಮ್ ಸಾಂಬಾರ್ಗೆ ಹಾಕೋದ್ರಿಂದ ಟೇಸ್ಟ್ ಹಾಗೆ ಇರುತ್ತೆ, ಏನೂ ಆಗಲ್ಲ. ಮತ್ತೆ ಉಂಡೆ ಕೂಡ ಒಡೆಯೋದಿಲ್ಲ. ಇಷ್ಟು ಉಂಡೆ ಎಲ್ಲ ಬೆಂದು ಮೇಲ್ ಬಂದಿದೆ ಅಂದಾಗ ನಾವ್ ಈ ಕಡೆ ಅರ್ಶಿನ ಈರುಳ್ಳಿ ಕುಕ್ಕರ್ ಅಲ್ಲಿ ಕುಗ್ಸಿಟ್ಟಿದೀವಿ ನೋಡಿ. ನಾಲ್ಕರಿಂದ ಐದು ವಿಷಲ್ ಮಟನ್ ಪೀಸ್ ಕುಗ್ಸಿಟ್ಟಿದೀವಲ್ಲ, ಇದನ್ನ ಹಾಕಿ ಇನ್ನೊಂದ್ ಸ್ವಲ್ಪ ನಾವು ಅವಾಗ ಉಪ್ಪು ಖಾರ ಏನಾದ್ರು ಕಡಿಮೆ ಇದ್ರೆ ಇದಕ್ಕೂ ಉಪ್ಪು ಹಾಕಿರ್ತೀವಿ, ಇದಕ್ಕೂ ಆಲ್ರೆಡಿ ಉಪ್ಪು ಹಾಕಿದೀನಿ. ಏನಾದ್ರು ನಮ್ಗೆ ಏನಾದ್ರು ಕಡಿಮೆ ಇದೆ ಅನ್ಸಿದ್ರೆ ಇನ್ನೇನಾದ್ರು ಸ್ವಲ್ಪ ಹಾಕಿ ನೀರೇನ ಹಾಕ್ಬೇಕಂದ್ರೆ ಎಲ್ಲ ಹಾಕಿ ಒಂದ್ ಐದರಿಂದ ಆರ್ ನಿಮಿಷ ಕುದಿಸಿದ್ರೆ ಒಳ್ಳೆ ನಾಟಿ ಹಿತಕಿದ ಅವರೆಕಾಳು ಸಮ್ ಜೊತೆಗೆ ಕೈಮಾ ಮಟನ್ ಉಂಡೆ ಸಾರು ಆಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.